ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, pm kissan ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ pm kissan ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತನೇ ಕಂತಿನ ಹಣ ನೀವು ಪಡಿಬೇಕಂತಂದ್ರೆ ಒಂದು ಈ ಕೆಲಸ ಕಡ್ಡಾಯವಾಗಿ ನೀವು ಮಾಡಲೇಬೇಕು. ಇಪ್ಪತ್ತನೇ ಕಂತಿಗಾಗಿ ಈ ಕೆಲಸ ನೀವೇನಾದರೂ ಮಾಡಿಲ್ಲ ಅಂತಂದರೆ ಇಪ್ಪತ್ತನೇ ಕಂತಿನ ಹಣ ನಿಮಗೆ ಜಮಾ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಅಪ್ಡೇಟ್ನ ತಿಳಿದುಕೊಳ್ಳಿ. ನೋಡಿ, ಇಪ್ಪತ್ತನೇ ಕಂತಿನ ಹಣನ ಯಾವಾಗ ನಿಮ್ಮ ಯಾವ ದಿನಾಂಕದಂದು ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಕೆಲಸ ಕಡ್ಡಾಯವಾಗಿ ಏನು ಕೆಲಸ ಮಾಡಬೇಕು ಒಂದು pm kissan ಫಲಾನುಭವಿಗಳಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಹತ್ತೊಂಬತ್ತನೇ ಕಂತು ಬಂದು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಮಾ ಆಗಿರುವಂಥದ್ದು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಇನ್ನೊಂದು ಕಂತು ಬರಬೇಕು, ಇಪ್ಪತ್ತನೇ ಕಂತು. ಅದು ಯಾವಾಗ ಜಮಾ ಆಗುತ್ತೆ ಅದನ್ನು ಕೂಡ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈ ಒಂದು ಇಪ್ಪತ್ತನೇ ಕಂತಿನ ಹಣ ಫಲಾನುಭವಿಗಳಿಗೆ ಯಾವಾಗ ಬರುತ್ತೆ ಅನ್ನೋದಾದರೆ, ಇಲ್ಲಿ ಇಪ್ಪತ್ತನೇ ಕಂತು ಜಮಾ ಆಗಬೇಕು ಅಂತಂದರೆ ನೆಕ್ಸ್ಟ್ ಮಂತು ನಿಮಗೆ ಬರುತ್ತೆ. ಅಂದರೆ ಈಗ ಮೇ ತಿಂಗಳು ಇರುವ ಕಾರಣ ಈಗ ಜೂನ್ ತಿಂಗಳಲ್ಲಿ ಎಲ್ಲ ರೈತರ ಬಿತ್ತಣಿಕೆ ಚಾಲು ಆಗೋದ್ರಿಂದ, ಬಿತ್ತಣಿಕೆ ಮಾಡುವ ಕಾರಣದಿಂದ ಈಗ ಯಾವಾಗ ನಿಮಗೆ ಬಿಡುಗಡೆ ಮಾಡ್ತಾರೆ ಅಂದರೆ ಮೊದಲ ವಾರದಲ್ಲಿ ಇಲ್ಲ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತಾರೆ. ಬಹುಶಃ ಅದು ದಿನಾಂಕ ಘೋಷಣೆ ಆಗಿಲ್ಲ, ಆದರೆ ನೆಕ್ಸ್ಟ್ ಮಂತು ಜೂನ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಕೂಡ ನಿಮಗೆ ಬಿಡುಗಡೆ ಆಗುತ್ತೆ. ಅಧಿಕೃತವಾಗಿ ದಿನಾಂಕ ಬಿಡುಗಡೆ ಆಗಿಲ್ಲ ಇನ್ನು. ದಿನಾಂಕ ಬಿಡುಗಡೆ ಆದ ನಂತರ ಅದನ್ನು ಕೂಡ ಅಪ್ಡೇಟ್ ತಿಳಿಸ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೋಡಿ ಸ್ನೇಹಿತರೆ, ಏನು ಒಂದು ಹೊಸ ಅಪ್ಡೇಟು, ಒಂದು ಇಪ್ಪತ್ತನೇ ಕಂತು ನೀವು ಪಡಿಬೇಕಂತಂದರೆ ಏನು ಮಾಡಬೇಕು ಅಂತಂದ್ರೆ, ದಯವಿಟ್ಟು ನೋಡಿ ಸ್ನೇಹಿತರೆ, ನೀವು ಇಲ್ಲಿ ಇ ಕೆ ವೈ ಸಿ ಮಾಡ್ಕೊಳ್ಳೋದು ಕಡ್ಡಾಯ ಆಗಿರುತ್ತೆ. ಯಾರ್ಯಾರು ಮೊಬೈಲ್ನಲ್ಲೇ ಮಾಡ್ಕೊಳ್ಬೋದು. ರೈತರಲ್ಲಿ ಈಗ ಎಲ್ಲರ ಹತ್ರ ಸ್ಮಾರ್ಟ್ಫೋನ್ ಇರುತ್ತೆ. ಅವರು ಒ ಟಿ ಪಿ ಮುಖಾಂತರ ಅವರು O T P based K Y ಸಿನ ಇ ಕೆ ವೈ ಸಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ಹೊಸ ಅಪ್ಡೇಟ್ ಇದೆ. ಈ ಕೆ ವೈ ಸಿ ಮಾಡಿಕೊಂಡ್ರೆ ನಿಮಗೆ ಇಪ್ಪತ್ತನೇ ಕಂತು ಬರುತ್ತೆ, ಇಲ್ಲ ಅಂತಂದರೆ ಇಪ್ಪತ್ತನೇ ಕಂತು ನಿಮಗೆ ಬ್ಯಾಂಕ್ ಖಾತೆಗೆ ತಲುಪೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಈಸಿಯಾಗಿ ನಿಮ್ಮ ಒಂದು O T P based E K Y C ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆಧಾರ್ ಸಂಖ್ಯೆ ಹಾಕಿ ನೀವು ಸರ್ಚ್ ಕೊಟ್ಟರೆ ಇ ಕೆ ವೈ ಸಿ ಆಗಿದೆ ಇಲ್ಲ ಅಂತ ನಿಮಗೆ ಅಲ್ಲಿ ಸ್ಟೇಟಸ್ ತೋರಿಸುತ್ತೆ. E K Y C is already done ಅಂತ ಬಂದರೆ ನಿಮಗೆ ಇ ಕೆ ವೈ ಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಏನಾದರೂ ಮತ್ತೆ ಒಂದು ಪ್ರೊಸೀಜರ್ ಕೇಳಿದರೆ ಅದನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ. ಇಲ್ಲಿ ನಾನು ತೋರಿಸ್ಕೊಡ್ಲಿಕ್ಕೆ ಯಾವುದೇ ಒಂದು ಇ ಕೆ ವೈ ಸಿ ಆಗದೇ ಇರುವಂಥ ಒಂದು ಆಧಾರ್ ಕಾರ್ಡ್ ಇಲ್ಲ. ಅದಕ್ಕಾಗಿ ಇಷ್ಟೇ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ಆಧಾರ್ ಸಂಖ್ಯೆ ಹಾಕಿ ಇಲ್ಲಿ ಸರ್ಚ್ ಅಂತ ಕೊಟ್ಟರೆ ನಿಮ್ಮ ಇನ್ಫಾರ್ಮೇಷನ್ ಮುಂದೆ ಓಪನ್ ಆಗುತ್ತೆ. ಎಲ್ಲನೂ ಮೊಬೈಲ್ ಸಂಖ್ಯೆ ಅದು ಇದು ಕೇಳುತ್ತೆ, ಅದೆಲ್ಲ ಹಾಕಿ ನೀವು ಒ ಟಿ ಪಿ ಮೇಲೆ ಒ ಟಿ ಪಿ ಬರುತ್ತೆ ನಿಮ್ಮ ಸಂಖ್ಯೆಗೆ, ಆಧಾರ್ ಲಿಂಕ್ ಇರುವಂಥದ್ದಕ್ಕೂ ಅದನ್ನು ಒ ಟಿ ಪಿ ಹಾಕಿ ನೀವು ಕೆ ವೈ ಸಿನ ಮಾಡ್ಕೊಳ್ಬೇಕಾಗುತ್ತೆ. ಅದ್ರ ಬಗ್ಗೆ ಮುಂದೆ ವಿಡಿಯೋ ಮಾಡ್ತೀನಿ. ಅದಕ್ಕಾಗಿ ನೀವು ಯಾರಾದರೂ ಇ ಕೆ ವೈ ಸಿ ಆಗಲಾರ್ದಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ. ಅದನ್ನು ಯಾರ್ದಾದ್ರೂ ಇದ್ದರೆ ಅದನ್ನು ತೆಗೆದುಕೊಂಡು ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you.